ಹ್ಞೂ, ಆತ್, ಕರ್ಕೊ, ಒಂದ್ ಕರ್ಕೊ. ಹಾ, ಕೈ ಕಟ್ಟು. ಇನಿ ಓಂಕಾರ ಅಣ್ಣನ್ ತಕ್ ಬಾ. ನೋಡ್ರಿ ಫ್ರೆಂಡ್ಸ, ನಾನು ಮಾಡ್ತಿದ್ದೆ, ಆದ್ರೆ ಫೋನ್ದೊಳಗೆ ನೋಡಿ ಮಾಡಿದ್ದೈತ್ರಿ ಇದು. ಕೊತ್ತಂಬರಿ ಇದ್ದಿದ್ದಿಲ್ಲ. ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತ ಎರಡನೇ ದಿನದ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಎರಡನೇ ದಿನದ ವ್ಲಾಗ್ದೊಳಗೆ ನೋಡ್ರಿ, ಸೂಪರ್ ಆಗಿ ಸ್ಟಾರ್ಟ್ ಮಾಡೀನಿ. ಯಾಕಂತಂದ್ರ ಒಂಥರ ಹ್ಯಾಪಿನೆಸ್ ಫೀಲಿಂಗ್ ಐತಿ ನನಗ. ಯಾಕಂತಂದ್ರ ನಿನ್ನೆ ಬಂದಾಗ ವಿಡಿಯೋ ತೋರ್ಸಿ ನಿಮಗ, ಇಷ್ಟು ಮನೆ ಹಿಂಗಿತ್ತಲ್ಲ, ಇವಾಗ ಎಲ್ಲಾರು ಒಂದ್ ಹಂತಕ್ಕೆ ಬಂದ್ ಹತ್ತೈತ್ರಿ. ಓ ಪಜಿ, ಓಹೋ, ಸಿಕ್ಕಾಪಟ್ಟೆ ಬಟ್ಟೆ ಇದ್ದು ಎಲ್ಲ ಬಟ್ಟೆನೂ ತೊಳೆದಾಕಿನ್ರಿ. ತೊಳೆದಾಕಿ ಒಣಗಿದ ಬಟ್ಟೆ ತಕೊಂಡು ಬಂದೀನಿ. ಇವತ್ತು ಮಳಿ ಬರಾಕತ್ತ ಅಂತೇಳಿ ಒಂದ್ಸಲ ತಕೊಂಡ್ ಮತ್ತೊಂದ್ಸಲ ಹಾಕಿ ಬಂದೆ. ಅದು ಒಂದು ಬ್ಯಾಸರ ಆಗ್ಬಿಡ್ತು ನನಗ. ಯಾಕಂದ್ರೆ ಒಮ್ಮೆ ಹಾಕಿ ಕೈ ಬಿಟ್ರೆ ಅದೊಂಥರ ಏನು ಅನ್ಸಂಗಿಲ್ಲ. ಶ್ರೀ ಒಂದ್ರಿ ಫ್ರೆಂಡ್ಸ, ಕಾಡೋದೆ ಕಾಡೋದೆ ಕಾಡೋದೆ. ಯಾಕಂದ್ರ ಅವಾಗೇನೋ ಊರ್ ನೆನಪಾಗುತ್ತೋ ಏನಾಗುತ್ತೋ ನನಗಂತೂ ಒಂದು ಗೊತ್ತಿಲ್ಲ. ಎಷ್ಟು ಬಟ್ಟಿದ್ದು ಅಂದ್ರೆ ಫ್ರೆಂಡ್ಸ್, ನಮ್ಮ ಮನೆಯವ್ರು ಏನ್ ಮಾಡ್ಯಾರ ಅಂತಂದ್ರ ತಮ್ಗೆ ಯಾವ ಬಟ್ಟಿ ಬೇಕು, ಓ ಓ ಊದ್ ಊದ್ ಅಲ್ಲ ಅಣ್ಣ ಊದಾಕತ್ತ ನೋಡಲ್ಲಿ. ಯಾವ ಬಟ್ಟಿ ಬೇಕು, ಎಷ್ಟು ಬಟ್ಟಿ ಬೇಕು ತಗೊಂಡ್ ತಗೊಂಡ್ ಉಟ್ಕೊಂಡ್ ಉಟ್ಕೊಂಡ್ ಅವ್ನ್ ತೊಳೆದನು ಇಲ್ರಿ. ಮತ್ತ ಕೆಲ್ಸದೊಳಗ ಬಂದ್ ಅಡ್ಗಿ ಮಾಡ್ಕೊಂಡು ವಜ್ಜೆ ಆಗುತ್ತೆ ಅಂತ ಹೇಳಿ ಎಲ್ಲಾ ಮಳೆಗ್ ಹಾಕ್ಬಿಟ್ಟಿದ್ರು. ಸಿಕ್ಕಾಪಟ್ಟೆ ಅರ್ಬಿ ಇದ್ದು, ವಿಡಿಯೋದೊಳಗ ಗಮನಿಸಿರಂತೆ ಅನ್ಕೋತೀನಿ. ಎಲ್ಲಾ ಅರ್ಬಿನೂ ತೊಳ್ದಾಕಿನ್ರಿ. ಮಳೆ ಬಂತಂತ ಹೇಳಿ ತಕ್ಕೊಂಡು ಮತ್ತೊಳ ಉಲ್ಟಾ ಇಲ್ಲಿ ಮನಿ ಮುಂದ್ ಹಾಕಿ ಒಳ್ ಬಿಸಿಲು ಬೀಳನ ಇಲ್ಲ ಆರಲ್ಲ ಅನ್ಕೊಂಡ್ ಅಲ್ಲಿ ಹಾಕಿದ್ದೆ. ಹೆಂಗಾರ ಮಾಡಿ ಅರ್ಧ ಬಟ್ಟಿ ಒಣಗಿಸಿನಿ, ಅರ್ಧ ಬಟ್ಟಿ ತಂದು ಬ್ಯಾಗ್ನಾಗ ಇಟ್ಟಿನ್ರಿ. ಇಲ್ಲಿ ಇನ್ನ ಅವ್ನ್ ಮಡಿಚಿಟ್ಟಿಲ್ಲ, ಟಿಜಿರಾಗ ಇಟ್ಬಿಟ್ರ ಆತು. ಮತ್ತೆ ಕಬೋರ್ಡ್ನಾಗ ಸಣ್ಣ ಕಬೋರ್ಡ್ ಏನೈತಲ್ಲ ಅದ್ರೊಳಗ್ ಶ್ರೀವು ಓಂಕಾರನು ಇಬ್ರು ಸ್ವಲ್ಪ ಹೊಸಾವು ಎಲ್ಲಿಗಾರ ಹೋಗಾಗ ಹಾಕಾವು ಬಟ್ಟೆ ತೆಗೆದು ಇಟ್ಬಿಡ್ತೀನಿ. ಟಿಜುರ್ಯಾಗನು ಭಾಳ ಗಿಜಿ ಬಿಜಿ ಅನ್ಸುತ್ತ. ಟಿಜುರ್ಯಾಗ ನಾನು ಇವ್ರಪ್ಪನು ಅಷ್ಟೇ ಇಟ್ನಂದ್ರ ನಮ್ ಟಿಜುರಿ ಸಿಂಗಲ್ ಐತ್ರಿ, ಅದನ್ನ ಡಬಲ್ ಅಲ್ಲ ಏನಲ್ಲ. ಜಳಕ ಮಾಡೀನಿ, ಟಿಕ್ಲಿ ಸಮಯ ಹಚ್ಕೊಂಡಿಲ್ಲ, ಬಟ್ಟೆ ಇಡ್ಸಂಗಿಲ್ಲ, ಅದೊಂದು ಮಾಡ್ಬೇಕ್ರಿ. ಮತ್ತ ಗಾದಿ ಮೇಲೆ ಎಲ್ಲಾ ಹಾಸಿಗೆ ರಾತ್ರಿ ಹಾಸಿನಿ ಅಂತಂದ್ರ ಹೊಚ್ಕೊಳ್ಳವು ಎಲ್ಲ ತಕೊಂಡಿಂದ ಆದ್ಮೇಲೆ ನನಗ ಕಾಟ ಸ್ವಲ್ಪ ಖಾಲಿ ಆದಂಗ ಆಗುತ್ತೆ. ಅವಾಗ ಕಾಟದ ಮೇಲೆ ಕವರ್ ಒಂದ್ ಮಾಡ್ಬೇಕ್ರಿ. ಫ್ರಿಜ್ಜಿನ್ ನೋಡ್ರಿ, ಫ್ರಿಜ್ಜಿನ ಕವರ್ ತಕ್ಕೊಂಡಿನಿ ಎಲ್ಲ, ಆದ್ರ ಒಳಗ್ ತಿಕ್ಕಿಲ್ಲ ಇನ್ನೂ ಫ್ರಿಜ್. ನಮ್ಮ ಮನೆಯವ್ರ ಏನೈತಿ ಅದ್ರಾಗ ಏನು ಮಾಡಿಲ್ಲ ನಾನು. ಫ್ರಿಜ್ ಬೇಕಾದಾಗ ಸೌಡಿ ಇದ್ದಾಗ ನಾ ಮಾಡ್ಕೋತೀನಿ, ಇವತ್ತು ಇದನ್ನ ಅಷ್ಟೇ ಮಾಡಿ ಅಂತ ಹೇಳಿದ್ರು. ಆಗಳೇನು ಕೂಡ ಬಂದ್ ಅದೇ ಹೇಳೋಗ್ಯಾರ, ಸರ್ ಸಾಕ್ ನಿನಗ ಸುಮ್ಮ ಇರಾಣಕ್ಕಿ ನೋಡಿ ಅಂತೇಳಿ. ಮತ್ತ ದೇವ್ರದ್ದು ರೀ, ದೇವ್ರ ಮಾಡ್ಬೇಕು ಅನ್ಕೊಂಡೆ, ಅದು ನಿವಾಂತೊಳಗ ಆಗ್ಬೇಕು. ಇವು ಎರಡು ಹುಡುಗರು ಎದ್ದಾರ ಈ ಸದ್ ನನಗೆ ಒಂಥರ ಕಿರಿಕಿರಿ ಕಿರಿ ಅನಸ್ತೈತ್ರಿ. ಯಾಕಂದ್ರ ಅವ್ರಿಗೆ ಪಾಪ ಅವ್ರದ್ದು ಅದ್ ಅರ್ಥ ಮಾಡ್ಕೋಬೇಕ್ರಿ. ನಾನು ಇಷ್ಟು ದೊಡ್ಡ ಅಂದ್ರೆ ನನಗೂ ಕೂಡ ಒಂಥರ ಕಷ್ಟ ಅನ್ಸುತ್ತಾ ಊರ್ಲಿಂದ ಬಂದ್ಬಿಟ್ಟೇನೆ ಏನ್ ಮಕ್ಳಿಗಂದ್ರೆ ಏನ್ರಿ. ಓಂಕಾರಕ್ ಜಬ್ರಿಸಿದಂದ್ರ ಚುಟ್ಟು ಆಯಿ ಅಂತ ಕಣ ಮುಸ್ತಾನ ಮೋಮು. ಹಂಗಾಗಿ ಜಾಸ್ತಿ ಏನು ಮಾಡಕ್ ಹೋಗಿಲ್ಲ. ಹೊರಗೆ ಹೋಗುನ್ ಹೊರಗೆ ಹೋಗುನ್ ಅಂತೇಳಿ ಭಾಳ ಕಾಡಾಕತ್ತಾನ್ರಿ ಸಿರಿ. ಸ್ವಲ್ಪ ಚಾ ಕುಡುದುಗ ಅವ್ರಿಗಿನು ಎಷ್ಟು ಸ್ವಲ್ಪ ಜಾಸ್ತಿನೇ ಇಟ್ಟೇನ್ರಿ ಚಾ, ನಮ್ಮ ಮನೆಯವ್ರಿಗೆ ನಮ್ಮ ಎಲ್ಲರಿಗೇನು ಅಂತೇಳಿ. ಓ ಚಾ ಕುಡುದು ಸ್ವಲ್ಪ ಜಳಕನ ಆಗೈತಲ್ಲ, ನಿನ್ನೆ ಸುಟ್ಟು ಜಳಕನೇ ಇಲ್ಲ, ಸಂಜೆನಾಗ ಮಾಡಿದ್ನಿ. ಇವತ್ತು ಮುಂಜಾನೆ ಈ ಸದ್ದ ಇವತ್ತಿನ ಜಳಕ ಈಗ ಮಾಡೀನಿ, ಈಗ ಜಳಕ ಮಾಡೀನಿ. ಹಂಗಾಗಿ ಗೇಟಿನ ಕಡೆ ಸಮಯ ಹೋಗಿ ನಿಂತಿಲ್ಲ. ರಚಿತಾ ಎಷ್ಟು ಸಲ ಬಂದಾಗಳ ಒಂದ್ ಸಲನೂ ಆಕಿನ ಕಡೆ ಹೋಗ್ಲಿಲ್ಲ ನಾನು. ಯಾಕಂದ್ರೆ ಅವತಾರ ಚಂದಿಲ್ವಾ ನನ್ನ ರೋಡ್ನಾಗ ಎಲ್ಲಿ ಬರ್ಲಿ ನಾನು ಅಂತೇಳಿ ಆಕಿನ ಬಿಡಾಕ್ ಹೋಗಿಲ್ಲ. ಇನ್ನು ದರ ಸಲ ನೋಡಿಲ್ಲ, ಗೇಟಿಗೆ ಹೋಗಿ ಡ್ರಾಪ್ ಕೊಟ್ಟು ಬರ್ತಿದ್ದೆ. ಇವಾಗ ಏನು ಮಾಡಿಲ್ಲ. ಏಲಕ್ಕಿ ಹಾಕಿ ಎಲ್ಲ ಹಾಕಿ ಮಸ್ತ್ ಚಾ ಮಾಡೇನ್ರಿ. ನಾ ಕುಡಿದು ಹುಡುಗರಿಗೆ ಕೊಟ್ಟು ಸ್ವಲ್ಪ ಎಲ್ಲಾರ ಸಿಗುತ್ತಾ ಏನೋ ಟಿಕ್ಲಿ ಬ್ಯಾಗ್ನಾಗ ಅದಾವು, ಇಲ್ಲೆಲ್ಲ ಟಿಕ್ಲಿ ಸಿಗವಲ್ಲ ಈಗ ಸದ್ಯಕ್ಕ. ಟಿಕ್ಲಿ ಹಚ್ಕೊಂಡು ಒಂದ್ ಸ್ವಲ್ಪ ಹಿಂಗ ಒಂದ್ ರೌಂಡ್ ಹಿಂಗ್ ಹೊಡೆದ್ ಬಂದ್ನಿ ಅಂದ್ರ ಅವ್ರಿಗೂ ಸ್ವಲ್ಪ ಖುಷಿ ಅನ್ಸುತ್ತ. ಅಷ್ಟೊತ್ತಿಗೆ ಅವ್ರ ಅಪ್ಪರ್ ಬರ್ತಾರ, ಅವ್ರ ಬಲ ಅವ್ರ ಅಪ್ಪರ್ ಬಲ ಏನಾರ ಯಾಕೆ ಮಾಡ್ಲಿರಿ. ನಾನೇನೈತಿ ನನ್ನ ಕಾರ್ಯಾಗ ನಾನು ಮಾಡ್ಕೋತ ಹೋಕ್ಕಿನಿ ನೋಡ್ರಿ. ಅದ ಆ ಬಟ್ಟೆ ಹಾಕಿ ಆದ್ಮೇಲ್ರಿ ಫ್ರೆಂಡ್ಸ್, ಆ ಬಟ್ಟಿನ ಮತ್ತೆ ತೊಳೆದ್ನಿ. ಇದನ್ನ ಒಳ್ಳೆ ಜಳಕ ಮಾಡಕ್ಕಿನ್ನ ಮುಂಚೆ ಅವು ಏನ ಹುಡುಗರ ಬಟ್ಟೆ ಎಲ್ಲ ಕಿತ್ತಾಡಿದ್ನೆಲ್ಲ, ಅದ್ರೊಳಗ ಟಿ ಶರ್ಟ್ ಅವೆಲ್ಲ ಉಟ್ಟು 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 ಏನ್ ಇಟ್ಟು ಇಟ್ಟು ಒಗ್ದಿದ್ರಲ್ಲ, ಓಸು ತಕೊಂಡ್ ಅವನು ಕೂಡ ಒಗದಾಕಿನಂತ. ಒಣಗ್ತಾವ ಏನ್ ಮಾಡ್ತಾವ ಗೊತ್ತಿಲ್ಲ, ರಾತ್ರಿ ತಕೋಬೇಕ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬಟ್ಟೆ ತೋರಿಸ್ತೀನಿ ನಿಮಗ. ನೋಡ್ರಿ, ಅಲ್ಲಿ ಕಾಣ್ಸಾಕತ್ತೈತಂತೆ ಅನ್ಕೋತೀನಿ. ಅಷ್ಟು ಬಟ್ಟೆ ಅದಾವು. ಕಾಟನ್ ಮೇಲೆ ಇದೊಂದು ಇನ್ನೂ ಕ್ಲಿಯರ್ ಆಗಿಲ್ರಿ, ಕೆಳಗ ಅದೆಲ್ಲ ಕ್ಲಿಯರ್ ಆಗೈತಿ. ಇವತ್ತ ಬರೀ ಬಟ್ಟಿದ ಒಂದ್ ಸಡಗರ ಆದಂಗ ಆಗ್ತ್ರಿ ನನಗಂತೂ. ಆದ್ರೂ ಒಂಥರ ಫುಲ್ ಹ್ಯಾಪಿ ಮೂಡ್. ಕೆಲಸ ಆಗಿಂದ ಏನ್ರಿ ಒಂಥರ ಫುಲ್ ಖುಷಿ, ಒಂಥರ ಫ್ರೆಶ್ನೆಸ್ ಕೂಡ ಅನ್ಸುತ್ತ. ಹಲೋ ಫ್ರೆಂಡ್ಸ, ಹಾಯ್ ಬರ್ರಿ. ನಾನು ನಿನ್ನೆ ವಿಡಿಯೋದೊಳಗ ಇವತ್ತ ವಿಡಿಯೋನ ಕಂಟಿನ್ಯೂ ಆಗಿ ಮಾಡಾಕತ್ತೀನಂತ. ಸದ್ಯಕ್ಕ ಸುಟ್ಟಿ ಐತಿ ನಮ್ಮ ಮನೆಯವರು ಮತ್ತು ಶ್ರಾವಣ ಸಂಬಂಧ ಒಂದ್ ತಿಂಗಳ ಮ್ಯಾಗ ಆಯ್ತ್ರಿ ನಾವಂತೂ ತತ್ತಿ ತಿನ್ನೋದು ಬಿಟ್ಟು. ಇವಾಗ ಏನೈತಿ, ಪಲ್ಯ ಮಾಡೋಕು ಕಾಯಿಪಲ್ಯ ಏನೂ ಇದ್ದಿದ್ದಿಲ್ಲಲ್ಲ, ನಾನು ಅಂಗಡಿಗೆ ಹೋಗಿ ತೊಗೊಂಬಂದಿದ್ದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಎಷ್ಟೋ ದಿನ ಆಗೈತಿ ತಿನ್ಲಾರ್ದ. ಹೇಗೆ ಕರಿಗತೆನೆ ಏನಾರ ನೋಡಿದ್ರ ಅಂತ ಅನ್ಕೊಂಡು ಎಷ್ಟೋ ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ಏನೋ ಒಂದು ರೆಸಿಪಿ ಮಾಡೀನಿ. ಎಲ್ಲ ಹೆಚ್ಚ ಇದ್ದಿಲ್ರಿ, ಅದಕ್ಕೆ ಕೊತ್ತಂಬರಿ ಅದೆಲ್ಲ ಇದ್ದಿದ್ದಿಲ್ಲ. ಹಂಗಾಗಿ ಇದ್ದಿದ್ದನ್ನೇ ಹಾಕಿ ಮಾಡಿನಂತ. ರೊಟ್ಟಿ ಮಾಡೀನಿ, ಬ್ಯಾಳೆ ಸಾರು, ತತ್ತಿ ಪಲ್ಯದ ಗತೆ ಮಾಡೀನಿ, ಮತ್ತು ಎಲ್ಲ ಹೆಚ್ಚಿಟ್ಟಿನಿ. ಸಿಕ್ಕಾಪಟ್ಟೆ ಒಂದು ಕಾಲು ಹಿಂಗೆ ಆಗುತ್ತಲ್ರಿ ನನಗೆ, ಅದು ಕಂಟಿನ್ಯೂ ನೂಸಂಗಿಲ್ಲ. ಒಮ್ಮೆ ಒಂದು ಮೊಣ್ಕಾಲ್ ಕೆಳಗ ಪಾದದ ಮ್ಯಾಗ ಒಂದು ಗೇಣ್ ಅಷ್ಟೇ ನೂಸುತ್ತ. ಹಿಂಗೆ ತ್ರಾಸ ಆಗುತ್ತಲ್ರಿ, ನನ್ನ ಕಾಲು ಯಾರು ತಗೊಂಡು ಹೋಗ್ಬಿಡ್ಬೇಕು ನೋಡು. ಅಷ್ಟು ಒಂಥರ ಒಮ್ಮೆ ಸ್ಟಾರ್ಟ್ ಆಗಿ ಒಂಥರ ಫುಲ್ಲು ಜಗ್ಗಿ ಒಗ್ದಾಗರಂಗಾಗಿ ಮತ್ತೆ ಶಾಂತ ಆಗ್ಬಿಡ್ತೈತಿ. ಮತ್ತೆ ಸಣ್ಣಗ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ಮತ್ತೆ ಜೋರು ಸ್ಟಾರ್ಟ್ ಆಗ್ಬಿಡ್ತೈತಿ. ಕಾಲಿನ ಸಂಬಂಧ ಸಿಕ್ಕಾಪಟ್ಟೆ ಬ್ಯಾನ್ ಆಗೈತಿ. ಕೆಲ್ಸನೂ ಭಾಳ ಆಯ್ತು ನೋಡ್ರಿ ಇವು 2 ದಿನದಾಗ. ಬರೀ ಹೆಂಗೆ ಮಾಡೀನಿ ಅಂತ ನಾನು ನಿಮಗೆ ತೋರಿಸ್ತೀನಂತ. ನೋಡ್ರಿ ಫ್ರೆಂಡ್ಸ, ನಾನು ಮಾಡ್ತಿದ್ದೆ, ಆದ್ರೆ ಫೋನ್ದೊಳಗೆ ನೋಡಿ ಮಾಡಿದ್ದೈತ್ರಿ ಇದು.
ಕೊತ್ತಂಬರಿ ಇದ್ದಿದ್ದಿಲ್ಲ, ಹಂಗಾಗಿ ಕೊತ್ತಂಬರಿನ ಜಾಸ್ತಿ ನಾನು ಜಾಸ್ತಿ ಏನಕ್ಕೇನು ಹಾಕೇ ಇಲ್ರಿ. ಒಂದಿಷ್ಟೇ ನಾ ತೊಗೊಂಬಂದಿದ್ರೊಳಗೆ ಒಂದು ಎರಡು ಕಡ್ಡಿ ಇತ್ತು, ಅದನ್ನಷ್ಟೇ ಹಾಕೊಂಡಿನಿ. ಕೊಬ್ಬರಿ ಹಾಕೀನಿ ರೀ ಇದ್ರೊಳಗೆ. ಎರಡು ತತ್ತಿ ಒಡೆದು ಹಾಕೀನಿ ರೀ, ನಾಲ್ಕು ತತ್ತಿ ಕುದಿಸಿ ಈ ಥರ ಹಾಕೊಂಡಿನಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದೈತ್ರಿ. ನೀವು ಕೂಡ ಟ್ರೈ ಮಾಡಿ ನೋಡ್ಕೋರಿ. ಈಗೇನ್ರಿಪ್ಪ ಫೋನ್ದಾಗ ಒಂದು ಎರಡು ಹೆಸರು ರೆಸಿಪಿ ಹೆಸರು ಹೊಡೆದಿವಿ ಅಂತಂದ್ರೆ ಸಿಕ್ಕಾಪಟ್ಟೆ ರೆಸಿಪಿ ಬರ್ತಾವ. ಆಹಾ, ನೋಡ್ರಿ ಫ್ರೆಂಡ್ಸ, ಬೇಳೆ ಸಾರು ನಮಗೇನಾದರೂ ಸ್ವಲ್ಪ ಸಾರು ಸೈಡಿಗೆ ಬೇಕೇ ಬೇಕು. ಪಾಲಕ್ ಹಾಕಿ ಟಮಾಟಿ ಜಾಸ್ತಿ ಅದಾವ ಅಂತೇಳಿ ಬ್ಯಾಳಿನೇ ಕಾಣಲ್ರಿ, ಆ ಥರ ತಿಳಿ ಸಾರು ಮಾಡೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಎಗ್ ರೀ, ಸೌತೆಕಾಯಿ, ಉಳ್ಳಾಗಡ್ಡಿ, ನಿಂಬೆ ಹಣ್ಣು, ಸೂಪರಾಗಿ ಕಾಣತೈತಿ. ಸದ್ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟು ಅನ್ನ ಬೇಕಾದ್ರೆ ಅವರೇ ಬಂದು ಹಿಡ್ಕೊಳ್ಳಿ, ಏನಾರ ಯಾಕೆ ಮಾಡಿರಿ. ನನಗಂತೂ ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ಬಿಟ್ಟೈತಿ. ಊಟ ಮಾಡೋಣ ಅಂತ ಬರ್ರಿ. ಬರ್ರಿ ಫ್ರೆಂಡ್ಸ, ನಾನು ಹಾಕೊಂಬಂದಿನ, ನಾನೇ ಟೇಸ್ಟ್ ಮಾಡಿ ಹೇಳ್ತೀನಿ. ಈಗ ತಿನ್ನು ಫ್ರೆಂಡ್ಸ, ಬರ್ರಿ. ನಿಂಬೆ ಹಣ್ಣು ಹಿಂಡ್ಕೋತೀನಿ. ನಿನ್ನೆ ಸ್ವಲ್ಪ ತಿಕ್ಕಾಗ ನೋಡ್ರಿ, ಇಲ್ಲೆಲ್ಲ ಕೈ ಕೈ ಹೆಂಗತೈತಿ ಇದು. ಹಂಗಾಗಿ ಗನ್ನ ಬ್ಯಾನ್ ಆಗೈತೆ ಅದು. ನಿಂಬೆ ಹಣ್ಣದೆಲ್ಲ ಈ ಕೈಲಿ ಹಿಂಡಾಕ್ ಹೋದ್ನಿ ಅಂದ್ರೆ ಆತು. ರೊಟ್ಟಿ ರೀ ಚೂರಿ. ಆ ಹಾ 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 ಹಾ, ಸುಡು ಸುಡು ಹತ್ತೈತ್ರಿ. ಅಯ್ಯಪ್ಪ, ಆಹಾ, ಸೂಪರ್ ಆಗೈತಪ್ಪ. ಹೋದ್ ಸಲ ಊರಿಗೆ ಹೋಗೋ ಮುಂದಾಗ್ರಿ ನಮ್ಮ ಶ್ರೀಗೆ ಓಂಕಾರಗ ರಾತ್ರಿ ಅಲ್ಲಿ ಊಟ ಮಾಡ್ಸೋದಾಗಲ್ಲ ಗಾಡ್ಯಾಗ ಅಂತೇಳಿ ರೊಟ್ಟಿ ಮಾಡಿದ್ನಲ್ಲ, ಖಾ ನೀ ತಿನ್ನು. ಅವನೇ ಒಂದ್ ಐದಾರು ಉಳ್ದಿದ್ವು, ಏನು ಮಾಡ್ಕೊಳ್ಳಿಲ್ಲ ನಾವು, ಊಟಕ್ಕೂ ಏನು ತಗೊಳ್ಳಿಲ್ಲ. ಬಡ ಬಡ ಅಲ್ಲೆಲ್ಲೇ ಹೋದ್ವಿ ಬೆಳಗಾವ್ ದಾಟೆಲ್ಲ, ಅಲ್ಲಿ ಇದನ್ನೇ ತಗೊಂಡಿವ್ರಿ ತತ್ತಿ ಕರಿನೇ. ಒಂದ್ ಪ್ಲೇಟ್ ತತ್ತಿ ಕರಿ ಆರ್ಡರ್ ಮಾಡಿದ್ವಿ, ಐದು ರೊಟ್ಟಿ ಇದ್ದು, ಮತ್ತೆ ಏನು ತಗೊಳ್ಳಿಲ್ಲ, ಒಂದ್ ಅನ್ನ ತಗೊಂಡಿವಿ ಅನ್ಸುತ್ತ. ಇದನ್ನ ಊಟ ಮಾಡಿದ್ರಿ ಫ್ರೆಂಡ್ಸ್ ಹೇಳ್ತೀನಲ್ಲ, ಐದು ರೊಟ್ಟಿ ಇಟ್ಟಿಟ್ಟಿಟ್ಟಿಟ್ಟು ಹಚ್ಕೊಂಡು ಐದು ರೊಟ್ಟಿ ಗಿಚ್ಚಂಗ್ ಹೋದು ಅಲ್ಲ, ಮಸ್ತ್ ಆಗೈತಿ, ಸೂಪರ್ ಆಗೈತಿ ನೋಡ್ರಿ. ನೀವು ಕೂಡ ಟ್ರೈ ಮಾಡಿ ನೋಡ್ಕೊರಿ. ಈಗ ಊಟ ಮಾಡಲತ್ತ ಬರ್ರಿ. ಓ ಹಾಯ್ ಫ್ರೆಂಡ್ಸ್, ಬರ್ರಿ ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಬಂದ್ 2-3 ದಿನ ಆದ್ಮೇಲೆ ಆದ್ರೂ ಕೂಡ ನಾವು ಹೊರಗಡೆ ಹೊಂಟಿದ್ದು ಈಗ ಜಸ್ಟ್ ರೀ. ಶ್ರೀ ಅಂತ ಫುಲ್ ಖುಷಿ ಅದನ. ಶ್ರೀ, ಎಷ್ಟು ಖುಷಿ ಅದಿಯಪ್ಪ ನೀನು? ಮೂರ್ ಖುಷಿ ಅದಿಯಾ? ಯಾಕಂದ್ರ ಹೊರಗಡೆ ಹೊಂಟಿವ್ರಿ. ಭಾಳ ಟೈಮ್ಲಿಂದ ಹತ್ತಿದ್ದ ಮಮ್ಮಿ ಹೊರಗೆ ಹೋಗುನು, ಮಮ್ಮಿ ಹೊರಗೆ ಹೋಗುನು ಅಂತೇಳಿ. ಆಯ್ತು ಸರಿ ಅನ್ಕೊಂಡು ಅಡಿಗೆ ಅಂತೂ ಐತ್ರಿ, ಮಧ್ಯಾಹ್ನ ಮಾಡಿದ್ದು ನೋಡಿದ್ರಲ್ಲ ನೀವೇ.
ಹಂಗಾಗಿ ಇವ್ರನ್ನೊಂದಿಷ್ಟು ಕರ್ಕೊಂಡು ಹೊರಗಡೆ ಹೋಗಿ ಚೂರು ಸುತ್ತಾಡ್ಸ್ಕೊಂಡು ಎಲ್ಲಾ ಫ್ರೆಂಡ್ಗಳಿಗೆ ಭೇಟಿ ಹಾಕೋತ ಬಂದ್ರಾಯ್ತು ಅಂತ ಅನ್ಕೊಂಡಿನ್ರಿ. ಹನಿ ಒಂಚೂರು ಸಣ್ಣಾಗಿತ್ತು, ಇವಾಗ ಸ್ಟಾಪ್ ಆಗೈತಿ. ಮತ್ತು ಹೊರಗಡೆ ಹೋಗಿದ್ದೇನಾರ ಮತ್ತೆ ಮಳೆ ಶುರು ಆಯ್ತು ಅಂತಂದ್ರ ಮನೆಗೋಡೆ ಬಂದ್ಬಿಡೋದ್ರಿ, ಮತ್ತೇನು ಇಲ್ಲ ಕೆಲಸ ಇಲ್ಲಿ. ಚೂರು ರಿಲ್ಯಾಕ್ಸ ನಾನು ನಿಮಗೆ ತೋರಿಸ್ತೀನಿ ಸದ್ಯಕ್ಕೆ ನಾನು ರೂಮ್ ಹೆಂಗೆ ಇಟ್ಟೀನಿ ಅಂತ ಹೇಳಿ. ಎಲ್ಲ ಕಾಟ ಗೀಟ ಶಿಫ್ಟ್ ಆದ್ಮೇಲೆ ನಿಮಗೆ ತೋರಿಸಿಲ್ಲ ನಾನು. ಸದ್ಯಕ್ಕೆ ರೂಮಿಂದ ಮತ್ತೆ ನನ್ನ ಎರಡು ಮಕ್ಕಳದ್ದು ತೋರಿಸಿ ಇದನ್ನ ಹ್ಯಾಪಿ ಮೂಡ್ ಅಂತೇಳಿ ಹೇಳ್ಬೋದು. ನಮ್ಮ ಇದು ನಂದು ಕೂಡ ಕೆಲಸ ಇರುತ್ತಲ್ಲ, ಗಿಜಿ ಬಿಜಿ ಗಿಜಿ ಬಿಜಿ ಅನ್ನಿಸ್ತೈತ್ರಿ. ಫುಲ್ ಕೆಲಸ ಆಗೈತಿ ನೋಡಿದ್ರಲ್ಲ ಫ್ರೆಂಡ್ಸ. ಕೆಳಗಡೆನೂ ಕೂಡ ಒಂಥರ ಸೆಟ್ ಮಾಡ್ದಂಗೆ ಮಾಡೀನಿ, ಏನು ಕೆಳಗಿಲ್ಲ. ಕಸನೂ ಉಡ್ಕೊಳಕ್ ಬರ್ತೈತಿ, ಮತ್ತು ನನಗೆ ಪರ್ಶಿ ತೊಳ್ಯಾಕನು ಕೂಡ ಬರ್ತೈತಿ. ಇಲ್ಲಿ ನೋಡ್ರಿ, ಕಾಟಸ್ ಮ್ಯಾಗ ಕವರ್ ಹಾಕಿನಿ, ಇದಿಷ್ಟೇ ಉಳಿತೈತ್ರಿ, ಅದೊಂದಿಷ್ಟು ಉಳಿತೈತಿ. ಇದು ಬ್ಯಾಗ್ ನಾಳೆಗೆ ಖಾಲಿ ಆಗ್ತೈತಿ, ಯಾಕಂದ್ರೆ ಎಲ್ಲಾ ಬಟ್ಟೆ ಟಿಜುರಿಯಾಗಿಟ್ಟು ಬ್ಯಾಗ್ ಮ್ಯಾಗ ಇಟ್ರ ಪೂರ್ತಿ ಖಾಲಿ ಆಗ್ತೈತಿ. ಓಂಕಾರ, ಈ ಕಡೆ ಬರ್ತಿ ಇಲ್ಲಿಗೆ ನೀನು? ಶ್ರೀ, ಹೊರಗೆ ಹೋಗು, ಅವ್ನು ಕರಿ ಬಾನು, ಅವ್ರು ಕರ್ಕೊಂಡಿದ್ರು ಜೋಡಿ ಮ್ಯಾಗ. ಏನ್ ಶ್ರೀ ಅದು? ಟ್ಯಾಕ್ಟ್ರಿ ಬೂಮ್ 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 ಅಂತೈತೆ, ಟ್ಯಾಕ್ಟ್ರಿ ಬೂಮ್ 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 ಅಂತೈತಿ. ಅವ್ನು ಕರ್ಕೋ ಶ್ರೀ, ಓಮನ್ ಕರ್ಕೋ, ಅವ್ನ ಫೋಟೋ ತೆಗಿಮು. ಹ್ಞೂ, ಆತ್, ಕರ್ಕೋ, ಅವ್ನು ಕರ್ಕೋ. ಹಾ, ಕೈ ಕಟ್ಟು. ಇನಿ ಓಂಕಾರ, ಅಣ್ಣನ್ ತಕ್ ಬಾ. ನೀ ಅಲ್ಲೇ ನಿಂದ್ರು, ಇಲ್ಲೇ ನಿಂದ್ರು. ಹಾ, ಈಗ ನೋಡ್ರಿ ಇಲ್ಲಿ. ಹಾಯ್ ಮಾಡ್ರಿ. Hi, hi friends, like, share, comment. ನಮ್ಮ ವಿಡಿಯೋ ನೋಡ್ರಿ. ಅಲ್ಲಿಂದ್ರ ಓಂಕಾರ, ಉಮ್ಮ ಕೊಡ್ರಿ. ಉಮ್ಮ, ಉಮ್ಮ, ಉಮ್ಮ ಕೊಡಂದ್ರ ಅದಕ್ಕದು ಉಮ್ಮ ಕೊಡ್ತೈತಿ. ಏ ಅಮ್ಮ, ಅಣ್ಣಗ ಉಮ್ಮ ಕೊಡು. ಯಪ್ಪ, ಓಂಕಾರ, ಅಣ್ಣಗ ಉಮ್ಮ ಕೊಡು ಅಪ್ಪಾಜಿ. ಉಟ್ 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 ಉಟ್. ಅಣ್ಣಗ ಉಮ್ಮ ಕೊಡು, ಅಣ್ಣಗ ಉಮ್ಮ ಕೊಡು. ನಾಚಿ ನಿರಾಕಲ್ ಓಂಕಾರ. ಪಾಪ್ರಿ, ಆದ್ರೂ ನನ್ನ ಮಕ್ಕಳಿಗೆ ಅಲ್ಲಿ ಎಷ್ಟು ಜನ ಅದಾರ ಅಂದ್ರೆ ಇಲ್ಲಿ ಯಾರು ಇಲ್ಲ, ಒಂಥರ ಕಷ್ಟ ಅನ್ಸುತ್ತಾ. ಒಮ್ಮೆ ಶ್ರೀ ಆದ ತಕ್ಷಣ ಆಂಟಿ ಅಂತಲ್ಲ, ಒಮ್ಮೆ ಮಮ್ಮಿ ಅಂತಲ್ಲ, ದೊಡ್ಡ ಮಮ್ಮಿ, ಚುಟ್ಟಿ ಅಕ್ಕ ಚಾ ಮಾಡು. ನಮ್ಮ ಓಂಕಾರ ಎದ್ದು ಗುಟ್ಟನೆ ಬರೀ ಚಾ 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 ಅನ್ನವ. ಸೃಷ್ಟಿನೂ ಅದೇ ನೆನೆಸ್ತಾಳ, ಮಮ್ಮಿನೂ ಅದೇ ನೆನೆಸ್ತಾಳ ನೋಡ್ರಿ. ಯವ್ವ, ನಮಗ್ ಓಂಕಾರ ಇಲ್ಲ, ಒಂಥರ ಬಣ ಬಣ ಆಗೈತಿ. ಎದ್ದ ತಕ್ಷಣಲೇ ಓಂಕಾರ ಅಕ್ಕ ಚಾ, ಅಕ್ಕ ಚಾ ಅಂತಿದ್ದ ನಮ್ಮ ಓಮ. ಅದೇ ನೆನಪಿಸ್ಕೊತಾಳ್ರಿ ನಮ್ಮ ಚುಟ್ಟಿನ. ಉಮ್ಮ ಕೊಡಕತ್ತಾನವ. ಇವು ಇವು ಬೀಳ್ತೀರಿ ಬೀಳ್ತೀರಿ ಬೀಳ್ತೀರಿ. ಏ ಓಕೆ, ಹೊರಗೆ ಹೋಗನ್ರಾ? ಹಾ, ಅಲ್ಲೇ ನಿಂದ್ರು, ನಿಮ್ದೊಂದು ಫೋಟೋ ತೆಗೆದು ಬಿಡ್ತೀನಿ ನಾನಾ. ಹಾ, ಎಷ್ಟು ಮಸ್ತ್ ಕಾಣತ್ತಾರ ನೋಡ್ರಿ ನನ್ನ ಎರಡು ಗುಂಡುಗಳು. ಹೌದಾ ಹುಲಿ? ಅವ್ನ್ ಕರ್ಕೊ, ಒಮ್ಮನ್ ಕರ್ಕೊ ಬಾ.
ಓಮೋ, ಕಾಕ್ರೋಚ್ ಕಾಕ್ರೋಚ್. ಅಣ್ಣನ್ ತಕೋಗಲ್ಲ, ಅಣ್ಣನ್ ತಕೋ. ನಡ್ರಿ ಹೊರಗಡೆ ಹೋಗನ್ರ. ಓಕೆ, <laughs> ಮಕ್ಕಳಂದ್ರ ಎಷ್ಟು ಚಲೋ ನೋಡ್ರಿ. ಇಲ್ಲ ನಾನು ಈ ಸದ ಸ್ಟಾರ್ಟ್ ಮಾಡೀನಿ. ಒಯ್ದು ಬಾ ಆ ಕಡೆ ಮುಂದ್ಕತ ಹೋಗಿ ಒಯ್ದು ಹೋಗಿ ದೂರ ಅತ. 2 ದಿನ ರೀ ಈ ಮಳೆ ಸಂಬಂಧ ಒಣಗಲ್ಲ ಹಂಗ ಹಿಂಗ ಅಂತ ವಿಚಾರ ಮಾಡ್ಕೇಸಿ, ಫಸ್ಟಿಗೆ ಮಳೆಗಾಲದಾಗ ಇಷ್ಟು ದಿನ ಊರಿಗೆ ಹೋಗ್ತೀನಂತ ಗೊತ್ತಿದ್ದಿಲ್ಲಲ್ಲ, ಆ ಟೈಮ್ದಾಗ ಪ್ಯಾಂಪರ್ಸ್ ತರಿಸಿದ್ದೆ ನಾನು. ಎಷ್ಟು ರೀ, 1 ರೂಪಾಯಿ ಕಮ್ಮಿ 600 ರೂಪಾಯಿ ರೀ. ಅಂದ್ರೆ 599 ರೊಕ್ಕ ಅದಕ್ಕೆ ಓನ್ಲಿ ಅಂತ ಐತಿ, 599 ಓನ್ಲಿ ಅಂತೇಳಿ. ಮುಚ್ಚಿ ಹೊಡಿತಾನೆ ನೋಡಿ. ಅವ್ನು ಹಾಕ್ಬೇಕಂತೇಳಿ ತರಿಸಿದ್ದೆ ನೋಡ್ರಿ. ಊರಿಗೆ ಹೋದಂಗೆ ಸುಟ್ಟು ಸುಮ್ಮ ಎಲ್ಲಾರು ಹೋದ್ರೆ ಓಂಕಾರಗೆ ಅಷ್ಟೇ ಆಗಲಿ, ನಮ್ಮ ಶ್ರೀ ಎಲ್ಲ ಹೇಳ್ತಾನ, ತನ್ನಿಂದ ತಾನೇ ಒಯ್ದು ಬಿಡ್ತಾನ, ಒಂದೇನು ಟೆನ್ಷನ್ ಇಲ್ಲ. ಈಗ ಶ್ರೀ ಓಂಕಾರ ಇಬ್ಬರದಾಗ ಒಬ್ಬರು ಶ್ರೀ ಬಹುಶಃ ಸ್ಟಾರ್ಟ್ ಮಾಡೋದಿತ್ತು, ಮಾಡ್ತಿದ್ನ ಏನೋ ಗೊತ್ತಿಲ್ರಿ ನನಗೆ. ಯಾಕಂದ್ರೆ ನಮ್ಮ ಮನ್ಯಾಗ ಹೆಚ್ಚಾನೆಚ್ಚು ಜಾಸ್ತಿ ದಿನ ಒಂದಾಕ್ ಮಾಡ್ಬೇಕಂದ್ರೆ ನಮ್ಮ ಸಿಂಧು ಒಬ್ಬೇಕಿನ, ಯಾಕಿನ್ ಬಿಟ್ರೆ ಮನ್ಯಾಗ ಯಾರು ಜಾಸ್ತಿ ಇದು ಮಾಡಿಲ್ಲ. ಪಿಲ್ಲು ಯಾವಾಗಾರ ಒಯ್ತಾನೆ, ಇಲ್ಲಾಂದ್ರೆ ಸ್ವಲ್ಪ ದೊಡ್ಡ ಆಗ್ಯಾನಲ್ಲ ಈಗ, ಎಚ್ಚರ ಆದ್ರ ಹೋಗಿ ಒಯ್ದು ಬರ್ತಾನ. ಅದ್ರ ಸಂಬಂಧ ಹುಚ್ಚಿ ಸಂಬಂಧ ಈಗೆಲ್ಲ ತಿಂತಾರ ಉಣ್ತಾರ. ಹುಚ್ಚಿ ಘಾಟ್ ಅಂದ್ರ ಗೊತ್ತಿದ್ದವ್ರು ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಹುಡುಗರು ಇದ್ರ ಮನ್ಯಾಗ ಒಬ್ರಲ್ಲ ಒಬ್ರಿಗೆ ದೊಡ್ಡವರಾಗುತನ ವೈ ರೂಢಿ ಇದ್ದೇ ಇರ್ತೈತಿ. ಎಷ್ಟು ಜೀವಕ್ಕ ಸಾಕಾಗತ್ತಪ್ಪ, ನೆಗಡಿಲಿಂದ ಗಂಟ್ಲು ಇದಾತೈತಿ. ಜೀವಕ್ಕೆ ಸಾಕಾಗತ್ತಂದ್ರ ಫ್ರೆಂಡ್ಸ, ಬ್ಯಾಸ್ಗಿ ದಿನದಾಗ ಏನಿಲ್ರಿ, ಪಟ್ಟನ ಹೋಗಿ ಒಣಕಿದ್ನಿ ಅಂದ್ರೆ ಒಂದ್ 2 ತಾಸು ಒಣಗಿ ಬಿಟ್ರೆ ಮಧ್ಯಾಹ್ನ ಅಷ್ಟು ತಗೊಂಬಂದ್ಬಿಡ್ತೀನಿ. ಈ ಮಳೆಗಾಲದಾಗ ಹಾಕು ತೆಗಿ ಒಣಾಕು ಅಂದ್ರೆ ಅಬಾಬಾಬ, ಅದು ಒಂದ್ರಿ ನಾವರ ಹೆಂಗೆ ಸಪ್ರೇಟ್ ಮಕ್ಕೊಳಕ್ಕಾಗುತ್ತೆ. ದೊಡ್ಡವ್ರಿದ್ರ ಜಬ್ರಿಸಿ ನೀ ಮಕ್ಕೋ ಅದ್ರೊಳಗೆ ಅಂತೇಳಿ ಅವ್ರಿಗೆ ಒಂದು ಎರಡು ತೆಗೆದು ಇಡಾಕ್ ಬರ್ತೈತಿ. ನಮಗೆ ಹಂಗಲ್ರಿ, ಓಂಕಾರ ನನ್ನ ಬಾಜು ಇರ್ತಾನ, ಶ್ರೀನು ನನ್ನ ಬಾಜು, ಅವ್ರ ಶ್ರೀ ಯಾರ ಪಪ್ಪ, ಹಂಗಾಗೆಲ್ಲ ಏಕ್ ಲಾಕ್ ಆದಂಗೆ ಆಗುತ್ತ. ನಿಮಗೆ ಗೊತ್ತಲ್ಲ ಆಲ್ಮೋಸ್ಟ್ ನಾ ಹೆಂಗೆ ಹಸಿರ್ತೀನಿ ಅಂತ ಹೇಳ್ಕೇಸಿ. ಕೆಳಗೆ ಚಾಪಿ, ಅದ್ರ ಮ್ಯಾಗ ದೊಡ್ಡ ಕೌದಿ, ಅದ್ರ ಮ್ಯಾಗ ಪ್ಲಾಸ್ಟಿಕ್ ಹಾಳೆ, ಅದ್ರ ಮ್ಯಾಗ ಎರಡು ಚಾದಾರ, ಆ ಥರ ಮಾಡಿ ಮಕ್ಕೋಸಿರ್ತೀನಿ. ಅಷ್ಟು ಮಾಡಿದ್ರು ಕೂಡ ಅದು ಕೆಳಗಿಂದು ಕೌದಿ ಪೂರ ದೊಡ್ಡ ಕೌದಿ ಏನು ತೊಯ್ದಿರಲ್ರಿ. ಮತ್ತು ಅದು ಕ್ಯಾರಿ ಅದು ಹಾಳಿ ಏನೈತ್ಲ ಒಂದು ಎರಡು ಮೂರು ತಲೆ ಇದು ಹರಿದೈತ್ರಿ, ಅದು ಹಾಳಿ ತೂತು ಬಿದ್ದಂಗೆ ಆಗೈತಿ. ಈಗ ನೆಕ್ಸ್ಟ್ ಈಗೇನು ಊರಿಗೆ ಹೋಗಿ ಬಂದಿನಲ್ಲ, ಬಂದಾಗಿನ ಸುಟ್ಟು ಒಂಚೂರು ಜಾಸ್ತಿನೇ ಇಲಿ ಕಡ್ದೈತಿ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ತಣ್ಣು ತೂತು ಇದ್ರ ಟೈಪ ಇಲಿ ಕಡ್ದೈತಿ. ಅದನ್ನ ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಯಾಕಂದ್ರೆ ಅದು ಎಷ್ಟು ಇದು ಐತ್ಲ ಅಷ್ಟೆಲ್ಲ ಅದು ಕೆಳಗಿನ ಹಾಸಿಗೆ ತೊಯ್ದು ಬಿಡ್ತೈತಿ. ನಮ್ಮ ಮನೆಯವ್ರಿಗೆ ಹೇಳಿನ ಒಂದು 2-3 ಮೀಟ್ರು ಹೊಸ ಹಾಳಿ ತೊಗೊಂಬರ್ರಿ. ಯಾಕಂದ್ರೆ ಇದು ಒಂದಿನದ ಇದು ಅಲ್ರಿ, ಬೇಸಿಗೆಗಾಲದಾಗ ಪಟ್ಟನ ಹಾಕಿ ತೆಗೆದು ಒಣಗಿಸಿ ಇದು ಮಾಡಿಬಿಡ್ತೀನಿ.
ಮಳೆಗಾಲದಾಗ ಅಲ್ಲಿ ಹಾಕು ಇಲ್ಲಿ ಹಾಕು ಅಂತೇಳಿ. ಇಲ್ಲೇ ಇದ್ದಿದ್ನಿ ಅಂತಂದ್ರೆ ಪ್ಯಾಂಪರ್ಸ್ ಕಂಟಿನ್ಯೂಸ್ ಆಗಿ ಇಲ್ಲಿ ಕನಿಷ್ಠ ಒಂದು 3 ತಿಂಗಳಾದ್ರೂ ಏಕೋ ಮಳೆ ಇದ್ದೇ ಇರ್ತೈತೆ ರೀ. ಅಷ್ಟು ನಾನು ಮಾಡಿದ್ರತಂತೆ ಅಂದ್ಕೊಂಡಿದ್ನಿ. ಅದಕ್ಕಂತ ನಗಳ ಹೇಳ್ದಂಗೆ ಪ್ಯಾಂಪರ್ಸ್ ತರಿಸಿದ್ದೆ ನಾನು ಡೈಪರ್ ಮಕ್ಕಳಿಗೆ ಅಂತೇಳಿ. ಊರಿಗೆ ಹೋದಾಗಿನ ಸುಟ್ಟು ಅಲ್ಲಿ ಯೂಸ್ ಆಗಿಲ್ಲ, ಸಣ್ಣ ಪುಟ್ಟಕ್ಕಷ್ಟೇ ಓಂಕಾರ್ಗಷ್ಟೇ ಹಾಕಿದ್ದೆ ನಾನು. ಇಲ್ಲಿ ಈಗ ಮನೆ ಸ್ವಚ್ಛ ಮಾಡೋದು ಒಂದು, ಮತ್ತು ಬೆಳಗ್ಗೆ ಹಾಕು ತೆಗಿ, ಮತ್ತು ಮಳೆ ವಾತಾವರಣ ನೋಡ್ಕೊಂಡು ಈಗ 2 ದಿನನೂ ಹಾಕಿದ್ನಿ ಕಂಟಿನ್ಯೂಸ್ ಆಗಿ. ಈಗ ಜಸ್ಟ್ ಇವತ್ತು ಹಾಕಿಲ್ರಿ ನಾನು. ಹಂಗಕ್ಕೆ ಓಂಕಾರ ಒಂದ್ಸಲ ನೋಡ್ರಿ ಇಲ್ಲಿ ತೋರಿಸ್ತೀನಿ ಇವಾಗ. ಓಮನ್ ಬಾಜು ನನ್ನ ಜಾಗ ರೀ ಅದು. ಈಗ ಆಗಕ್ಕೆ ಓಂಕಾರ ಒಂದ್ಸಲ ಹೊಡೆದಾನು, ಆದರೂ ಈಗ ಓಂಕಾರನ ಪೂರ್ತಿ ಹಾಕಿರ್ತೀನಿ ರೀ. ಕೆಳಗಿನ ಪೂರಾ ಹಸಿ ಹಸಿ ಅಂತಂದ್ರೆ ಮುಕ್ಕೊಳಕ ಇದು ಆಗಲ್ಲ ಅಂತೇಳಿ ಅದು ಕೆಳಗೆ ಬಿಡಂಗಿಲ್ಲ ರೀ ಅದು ಜಾಸ್ತಿ. ಹಾಂ, ಫೋನ್ ಬೀಳ್ತಿತ್ತು ನೋಡ್ರಿ ನಂದು. ಜಾಸ್ತಿ ಕೆಳಗೆ ಬಿಡಲ್ರಿ ಅದು ಓಂಕಾರಂದು ಹೀರ್ಕೊಳತ್ತದು. ನಮ್ಮ ಶ್ರೀಗೆ ಏನೈತಿ ಜಾಸ್ತಿ ಒಯ್ದಿದ್ದು ಫುಲ್ ಅವಗೂ ಮಕ್ಕೊಳಕ್ಕೆ ಅಡ್ಜಸ್ಟ್ ಆಗಲ್ಲ, ಹಸಿ ಹಸಿ ಅನ್ಸಕತ್ತಂತೇಳಿ ನನಗೆ ಅನಿಸಿತ್ತಂದ್ರೆ ಈಗ ಅವ್ರ ಮ್ಯಾಗ ಇದು ಇವೆಲ್ಲ ಇದು ಹಾಕ್ಬಿಡ್ತೀನಿ ರೀ ಒಯ್ದಾದ ಮೇಲೆ. ಅವು ಸಣ್ಣ ಸಣ್ಣ ಇರ್ತಾವೆ, ಇವು ದಿನಕ್ಕೆ ದಿನ ಒಗಿತೀನಿ ರೀ ನಾನು. ಓಂಕಾರಂದೊಂದು ಗಾದಿ ಅಷ್ಟೇ ಒಗಂಗಿಲ್ಲ ದಿನ. ಇವೆಲ್ಲ ಸಣ್ಣ ಪುಟ್ಟ ದಿನ ಒಗಿತೀನಿ. ಅವು ಏನೈತಿ ಒಂದಿನ ಬಿಟ್ಟು ಒಂದಿನ ಒಗಿತೀನಿ. ದೊಡ್ಡ ದೊಡ್ಡದಂತೂ ವಾರಕ್ಕೊಮ್ಮೆ, ಇರ್ಲಿಕ್ಕೆ 2 ವಾರಕ್ಕೊಮ್ಮೆ. ಅದು ಜಾಸ್ತಿ ಆಗಲ್ಲ, ಆದರೂ ಸ್ವಲ್ಪ ವಾಸನೆ ವಾಸನೆ ಆಗಿರ್ತೈತಿ. ನಾ ದೇವ್ರಿಗೆ ಈ ಸದ್ಯಕ್ಕೆ ಮೊದಲ ಮಕ್ಕಳು ಬೇಕಪ್ಪ ದೇವ್ರೇ ಅಂತ ಬೇಡ್ಕೊಂಡಿನಿ. ಸದ್ಯಕ್ಕೆ ಹುಚ್ಚು ಇದನ್ನ ಬಿಡಿಸ್ಬಿಡಪ್ಪ, ಮತ್ತೇನು ಬೇಡಲ್ಲ, ಆಸೆಗೆ ಮಿತಿ ಇಲ್ಲ ಅಂತಾರ, ಸುಳ್ಳಲ್ಲ. ಆದ್ರ ಒಂಥರ ಇಲ್ಲಿ ಒಂಥರ ಅನ್ಸತ್ರಿ, ಡೈಲಿ ಡೈಲಿ ಯಾಕೆ ಒಣಾಕ್ತಿದ್ದಿ, ಇಷ್ಟು ಎಲ್ಲ ಎದಕ್ಕೆ ಒಣಾಕ್ತಿ, ಈ ಥರ ಎಲ್ಲ ಕ್ವಶನ್ ಮಾಡ್ತಿರ್ತಾರಲ್ಲ, ತಲೆ ಒಂಥರ ಅನಿಸ್ತೈತಿ. ಇವಾಗ ಆಗ್ಲೇ ಗೊತ್ತು ಎಲ್ಲರಿಗೆ ಹುಡುಗರ್ದು ಇದ್ರ ಸಂಬಂಧ ಹಾಕ್ತೀನಿ ಅಂತೇಳಿ. ಇಲ್ಲಿ ಜಾಗ ದೊಡ್ಡದೈತ್ರಿ ಫ್ರೆಂಡ್ಸ. ಓನರ್ ಸಣ್ಣ ಪುಟ್ಟ ಕಿರಿಕಿರಿ ಇಲ್ಲ, ನಮ್ಮ ಓನರ್ ಸಿಕ್ಕಾಪಟ್ಟೆ ಕಿರಿಕಿರಿ ಅದಾರ. ಅಂದ್ರೆ ಹೆಂಗಂದ್ರೆ ಒಂಥರ ಏನಾರ ಬಿಟ್ಟೋರಿ, ಇಲ್ಲಾಂದ್ರೆ ಬಾಡಿಗೆ ಜಾಸ್ತಿ ಮಾಡೋದು ಈ ಥರ. ಮತ್ತು ಆ ಕಡೆ ಈ ಕಡೆ 3 ಮನೆ ಕೂಡಿ ನಮ್ಮದು ಒಂದೇ ಮೀಟ್ರ್ ಐತಿ ಬಿಲ್ ಬರ್ತೈತಿ. ಅವ್ರ ಅಣ್ಣ ಅವರು ಬ್ಯಾಚುಲರ್ ಅದಾರ, ಈ ಕಡೆನೂ ಬ್ಯಾಚುಲರ್, ನಾವು ಒಬ್ಬರೇ ಫ್ಯಾಮಿಲಿ ಇದ್ದವರು. ಅದು ಬಿಲ್ ಎಷ್ಟು ಬಂದರೂ ಅವ್ರು ಕೊಡೋದು ಮಾತ್ರ 100 ರೂಪಾಯಿ ರೀ, ಇವರು ಕೊಡೋದು 100 ರೂಪಾಯಿ. ಉಳ್ದಿದ್ದು ಎಷ್ಟು ಬಂದರೂ ನಾವೇ ತುಂಬ್ಕೋಬೇಕಾಗ್ತೈತಿ. ನೀರಿಂದನೂ ಕೂಡ ಹಾಗೆ ರೀ. ಈಗ ಅವರು ಬ್ಯಾಚುಲರ್ ಅದಾರಂದ್ರೆ ಅವರು 3 ಜನ 4 ಜನ ಸೇರಿ ಇರ್ತಾರೆ. ನಾವು ಇಷ್ಟು ನಮ್ಮ ಸಣ್ಣ ಸಣ್ಣ ಹುಡುಗರು ಅದಾವು, ಈಗ ಜಸ್ಟ್ ಹುಡುಗರು ಆಗ್ಯಾರ ಈಗ 3 ವರ್ಷದಾಗ. ಅದಕ್ಕಿಂತ ಮುಂಚೆನೂ ಫ್ಯಾಮಿಲಿ ಅದಂತ ಹೇಳಿ ಈಗ ನೀರಿನ ಬಿಲ್ ಬಂತಂದ್ರೆ ನಮಗೆಲ್ಲ 400-400 ರೂಪಾಯಿ ಹಾಕಿದ್ರೆ ಅವ್ರಿಗೆ 200-200 ರೂಪಾಯಿ ಹಾಕ್ತಾರೆ. ಈಗ ಒಂದು ರೂಮ್ನಾಗ 4 ಜನ, ಇವಾಗ ಮ್ಯಾಗ 4 ಜನ ಬಂದಾರೆ, ಅವ್ರಿಗೂ ಕರೆಂಟಿನ ಬಿಲ್ಲು ಈಗ ಕೂಡಿದ್ದವ್ರಿಗೆ 100 ರೂಪಾಯಿ ತಗೋತಾರ. ಹಂಗೆ ಒಂಥರ ಹಿಂಗೆ ಇದನ್ನ ಮಾಡಿ ಹಾಕ್ತಾರೆ ಹೊರ್ತು ಅವ್ರ ಜನ ಎಷ್ಟೈತಿ ಬಳಕೆ ಎಷ್ಟೈತಿ ಅದನ್ನ ನೋಡಿ ಇದನ್ನ ಹಾಕಂಗಿಲ್ಲ. ಅದೇ ನಮ್ಮ ಕಡೆ ಆದ್ರೆ ಅವ್ರ ಜೊತೆಗೆ ನಾವು ಮಾತಾಡ್ಬೋದು, ಏನಾರ ಈ ಥರ ಇದನ್ನ ಮಾಡ್ಕೋಬೋದು. ನಮ್ಮ ಕಡೆ ನೋಡಿನೂ ಮಾಡ್ತಾರೆ. ಈ ಕಡೆ ನಾವೇನಾರ ಹೇಳಕತ್ತಾನ ಹೋಗ್ಬಿಡ್ರಿ ಆಯ್ತು ನೀವು ಭಾಳ ವರ್ಷ ಆಯ್ತು ಇಲ್ಲೇ ಇದ್ದು ಅಂತಾರ. ಇನ್ನೊಂದು ಏನಪ್ಪ ಅಂತಂದ್ರೆ ಇಷ್ಟು ಕಿರಿಕಿರಿ ಮಾಡ್ತಾರಂದ್ರೆ ಕೂಡ ಇಲ್ಲಿ ಎಲ್ಲರೂ ಜಾಸ್ತಿ ವರ್ಷ ಇದ್ದು ಕೆಲವೊಬ್ರು ಸ್ಟಾರ್ಟಿಂಗ್ ಬಂದಾಗ ಇದ್ದವರು ರಿಟೈರ್ಡ್ ಆಗಿ ಹೋಗುತನೂ ಅದಾರ. ಮುಂದಿನ ಎಲ್ಲ ಹಳಿ ರೂಮ್ಗಳ್ರಿ ಅವು, ರಿಟೈರ್ಡ್ ಆಗಿ ಹೋಗುತನೂ ಅದಾರ. ಈ ನಮ್ಮ ರೂಮ್ನಾಗೂ ಕೂಡ ಒಂದು 18 ವರ್ಷ ಇದ್ದು ಹೋದವ್ರು ಅದಾರ. ಅವಾಗ ಏನಾಯ್ತು, ಬರೇ ಕೆಂಪಂದಿರುತ್ತಲ್ರಿ, ಅದಕ್ಕೆ ಏನಾರ ರೆಡ್ ಎಕ್ಸ್ ಅಷ್ಟೇ ಇತ್ತಂತ. ಅವರು ಬಿಟ್ಟು ಹೋದ ಬಳಿಕನೇ ಈ ರೂಮಿಗೆ ಟೈಲ್ಸ್ ಮತ್ತು ಬಾತ್ರೂಮ್ ಅವಾಗ ಇದ್ದಿದ್ದಿಲ್ಲ ಅಂತ್ರಿ. ಬಾತ್ರೂಮ್ ಮುಂದೆ ಏನದಾವಲ್ಲ ಹಳಿ, ಅಲ್ಲಿ ಹೋಗ್ತಿದ್ರಂತ ಅವರು. ಈ ಬಾತ್ರೂಮ್, ಈ ಟೈಲ್ಸ್ ಅದೆಲ್ಲ ರಿಪೇರಿ ಮಾಡ್ಸ್ಯಾರ ಅವ್ರು ಹೋದ ಬಳಿಕ. ಹಾಗಾಗಿ ಇರ್ಲಕ್ಕ ಕೆಲವೊಂದು ಕಡೆ ಹೋದ್ವಿ ಅಂದ್ರೆ 2 ವರ್ಷದ ಮ್ಯಾಗ ಎಲ್ಲ ಚಲೋ ಇರ್ತಾರಂದ್ರೆ 2 ವರ್ಷದ ಮ್ಯಾಗ ಜಾಸ್ತಿ ಯಾರನ್ನೂ ಇಟ್ಕೊಳಕ್ ಹೋಗಲ್ಲ ಬಾಡ್ಗೆ ಜನ ಇರೋರಿಗೆ. ಇವ್ರೊಂದಿಷ್ಟು ಬೇಷ್ ಅನ್ಕೊಂಡು ಇಲ್ಲೇ ಕಾಲ ಕಳ್ಕೋತ ಹೊಂಟೀವ್ರಿ. ನೋಡಿದ್ರಲ್ಲ ನಮ್ಮ ಎಷ್ಟು ಬಟ್ಟೆ ಇರ್ತಾವ ಅಂತೇಳಿ. ಬಟ್ಟೆ ಒಣಾಕಕ್ಕೂ ಕಂಪೌಂಡ್ ಅನುಕೂಲ ಐತ್ರಿ. ಆಚೆ ಕಡೆ ರಚಿತಾರ್ದು ಮನೆ ಸೈಡ ಬಿಸಿಲು ಭಾಳ ಚಂದ ಬೀಳ್ತೈತ್ರಿ. ಬಿಸಿಗಾಲದಾಗ ಅದೆಲ್ಲ ಜಲ್ದಿನೂ ಒಣಗ್ತಾವ ಬಟ್ಟೆ. ಜಾಗನೂ ಸಿಕ್ಕಾಪಟ್ಟೆ ಐತಿ. ಈ ಕಡೆ ಏನ್ರಿ ಇವೆರಡು ರೂಮ್ನಾಗೂ ಬ್ಯಾಚುಲರೇ ಬರ್ತಾರೆ. ನಾನೊಬ್ಬಿಗೆ ಫ್ಯಾಮ್ಲಿದವರು, ಆಕಿ ಇನ್ನೊಬ್ಬಾಕಿ ನೇಹ ಅನ್ನಕ್ಕಿ ಫ್ಯಾಮ್ಲಿ ಅಷ್ಟೇ ಇರ್ತೀವಿ ಅಲ್ಲ. ನಮ್ಮ ಒಂಥರ ನಮ್ಗೆ ಮುಂದೆ ಇಲ್ಲಿ ಹಿಂದೆ ಅನುಕೂಲ ಆಗ್ಬಿಟ್ಟೈತಿ. ಮುಂದೆ ಏನೈತಿ ಪೂರ್ತಿ ಜನ ಬರೀ ಬರೀ ಫ್ಯಾಮಿಲಿಯರ್ ಅದಾರ ಅವರು. ಹಾಗಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಖರೇನ ಈ ಸದ್ಯಕ್ಕೆ ಮಾತ್ರ ಹುಡುಗರು ಯಾವಾಗ ಇವ್ರು ಉಚ್ಚಿ ಒಯ್ಯೋದು ಬಿಟ್ಟಾರೋ ಅನ್ನೋ ದಾರಿ ಒಂದ ಕಾಯಕತ್ತೀನಿ. ಅದೇನೋ ಗೊತ್ತಿಲ್ಲ ರೀ, ಇವೆರಡು ಮಾತ್ರ ಒಯ್ತಾರೆ. ನಮ್ಮನ್ಯಾಗ ನಮ್ಮ ಚೋಟ್ಯಾರ ಒಂದು ವರ್ಷದ ಒಳಗೆ ಬಿಟ್ಟಾಳ ಅನ್ಕೋರಿ ನೀವು. ಒಟ್ಟು ಹಗಲಿ ಏನೋ ರಾತ್ರಿ ಏನೋ ಮಲ್ಕೊಂಡಾಗ ಒಯ್ತೇ ಇದ್ದಿಲ್ಲ. ಅದಕ್ಕೆ ಏನಾದ್ರೂ ದಯವಿಟ್ಟು ಸೊಲ್ಯೂಷನ್ ಇತ್ತಂದ್ರೆ ಹೇಳ್ರಿ. ನಾನು ಏನಾನ ಯೂಟ್ಯೂಬ್ ಸರ್ಚ್ ಮಾಡಿ ನೋಡಿದ್ನಿ, ಏನೇನೋ ಮಾಡಿ ನೋಡಿದ್ನಿ. ಸಂಜೆ ಟೈಮ್ ಆತಂದ್ರೆ ಜಾಸ್ತಿ ನೀರು ಕುಡಿಸ್ಬಾರ್ದು ಇಂಥವೆಲ್ಲ ಹೇಳ್ತಿರ್ತಾರೆ. ಹಂಗೆ ಹೆಂಗೆ ಆಗ್ತೈತ್ರಿ, ನಾನು ಹುಡುಗರಿಗೆ ನೀರು ಕುಡಿಸೋದೆಲ್ಲ ಬಿಡುವುದಾಗಲ್ಲ. ಇನ್ನೊಂದು ನೀರು ಕುಡಿಲಿ ಕುಡಿಲಾರ್ದ ಇರಲಿ, ಉಚ್ಚಿ ಒಯ್ಯ ಮಾತ್ರ ಅವ್ರು ಬಿಡಂಗಿಲ್ಲ. ಇದು ನನಗೆ ಕನ್ಫರ್ಮ್ ಆಗೈತ್ರಿ. ಯಾಕಂದ್ರೆ ನಮ್ಮ ಪಿಲ್ಲೆ ಜಾಸ್ತಿ ನೀರೇ ಕುಡಿಯಂಗಿಲ್ಲ. ಜಾಸ್ತಿ ಏನಕ್ಕೆ ನಾವು ಹೇಳಿದ್ರಷ್ಟೇ ಕುಡಿತಾನೆ, ಇರ್ಲಿಕ್ಕೆ ಕುಡಿದಿಲ್ಲ. ಅವನು ಉಚ್ಚಿ ಒಯ್ಯತಾನ. ಒಂದು 2 ದಿನ ನಾನು ಅದನ್ನು ಟ್ರೈ ಮಾಡಿ ನೋಡಿದ್ನಿ, ಅದೇನು ಆಗಲಿಲ್ಲ. ಹಾಗಾಗಿ ಬಿಟ್ಟೆ ಬಿಟ್ಟೆ ರೀ. ಇರ್ಲಾಕ್ರಿ, ಮಕ್ಕಳು ಮಾಡಾರ್ದ ಮತ್ತೇನು ಇದನ್ನ ಮಾಡೋಕ್ಕಾಗಂಗಿಲ್ಲ. ಎಷ್ಟೋ ಜನ ಇಲ್ಲ ಅಂತೇಳಿ ಇದನ್ನ ಮಾಡ್ತಿರ್ತಾರೆ. ಕೆಲವೊಬ್ರು ಇದ್ದವ್ರು ಜಾಸ್ತಿ ಇದನ್ನ ಕೆಡ್ಸ್ಕೊತಿರಲ್ಲ. ನನಗೆ ಹಂಗಲ್ರಿ. ಆದ್ರೆ ಇದು ಒಂದಕ್ಕಷ್ಟೇ ಬೇಸರ ನಂಗೆ. ಹಗಲು ಟೈಮ್ದಾಗ ಎಷ್ಟೇ ಒಯ್ಲಿ, ಅದು ಒರೆಸ್ತೀನಿ, ತೊಳಿತೀನಿ, ಎಲ್ಲ ಮಾಡ್ತೀನಿ, ಕೌದಿ ಸಂಬಂಧ ಬೇಸರ ಹುಟ್ಟೈತಿ. ಕೇಳೋರು ಇವೆಲ್ಲರೂ ಕೇಳ್ತಾರೆ, ಹಾಸಿಗೆ ಎಷ್ಟರ ಹಾಕ್ತಿ, ಎಷ್ಟರ ತೆಗಿತಿ ಅಂತೇಳಿ. ಒಂಥರ ಫುಲ್ಲು ಬೇಜಾರು. ಇನ್ನೊಂದು ಏನಪ್ಪ ಅಂತಂದ್ರೆ ನಾಳೆ ವಿಡಿಯೋದಾಗ ಶೇರ್ ಮಾಡ್ಕೋತೀನಿ. ಈ 2 ದಿನ ಬರೀ ಕೆಲಸದ ಬಿಜಿ ಒಳಗೆ ಬಿದ್ದೆ ರೀ ಫ್ರೆಂಡ್ಸ ನಾನು. ಹಾಗಾಗಿ ಊರ ಕಡೆದು ಏನೂ ಅನ್ನಿಸ್ಲಿಲ್ಲ ನನಗೆ. ಈ ಸದ್ಯಕ್ಕೆ ಇದು ಈ ಟೈಮ್ದಾಗ ಮಾತ್ರ ಹುಡುಗರು ನೆನ್ಸ್ಯಾರಂದ್ರು ಕೂಡ ನಂದು ಕೆಲಸ ಇತ್ತು. ಹಾಂ ಹ್ಞೂ ಅನ್ಕೋತ ಅವ್ರಿಗೆ ಹೊಡ್ಕೋತ ಬೈಕೋತ ಹೆಂಗೋ ಟೈಮ್ ಕಳೆದ್ನಿ. ಈ ಸದ್ ನೋಡ್ರಿ ನನಗೆ ಇಷ್ಟು ಒಂಥರ ಫೀಲ್ ಅನ್ಸಾತೈತಲ್ಲ, ಸಿಕ್ಕಾಪಟ್ಟೆ ಫೀಲ್ ಅನ್ಸಾತೈತಿ. ವಿಡಿಯೋ ಭಾಳ ಲೆಂತಿ ಆಗ್ತೈತೆ, ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಮತ್ತು ನಾನು ನನ್ನ ಫೀಲಿಂಗ್ಸ್ ಏನೈತಿ, ನನ್ನ ಮನ್ಸು ಈಗ ಸದ್ಯಕ್ಕೆ ಊರ್ಲಿಂದ ಬರೋಣ ಹೆಂಗೆ ಅನ್ಸಾತೈತಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಅಂತ. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡ್ತೀರಿ, ಇದೇ ಥರ ವಿಡಿಯೋ ನೋಡ್ತೀರಿ. ಬಾಯ್.